ಜುಲೈ ತಿಂಗಳು ಹದಿನಾರನೇ ತಾರೀಕು ನಮ್ಮ ಹುಬ್ಳಿ ಧಾರವಾಡ ಕಮಿಷರೇಟ್ ವ್ಯಾಪ್ತಿಯ ಕೇಶವಪುರ ಪೊಲೀಸ್ ಠಾಣೆಯಲ್ಲಿ ಒಂದು ಭುವನೇಶ್ವರಿ ಜ್ಯುವೆಲ್ಲರಿ ಶಾಪ್ ಅದರಲ್ಲಿ ಕಳ್ಳತನ ಆಗಿತ್ತು ಅದರಲ್ಲಿ ಬೆಳಗಿನ ಜಾವದ ಸಮಯದಲ್ಲಿ ಒಂದು ಕಾರಲ್ಲಿ ಬಂದಂತಹ ವ್ಯಕ್ತಿಗಳು ಗ್ಯಾಸ್ ಕಟರ್ ಯೂಸ್ ಮಾಡಿ ಅಪರಾಧ ಮಾಡಿದ್ದು ತಿಳಿದು ಬಂದಿತ್ತು ಅದಾದ ನಂತರ ನಮ್ಮ ಕೇಶವಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಒಂದು ನಾಲ್ಕೈದು ಅಧಿಕಾರಿಗಳ ಪ್ರತ್ಯೇಕ ತಂಡಗಳು ಆ ವಾಹನ ಬಂದಿದ್ದನ್ನು ಹುಡುಕೊಂಡು ಅದರ ಜೊತೆಗೆ ಇನ್ನೂ ಬೇರೆ ಏನು ಲಭ್ಯ ಮಾಹಿತಿ ಇತ್ತು ಅದೆಲ್ಲದರ ಜೊತೆಗೆ ಅಪರಾಧವನ್ನು ಪತ್ತೆ ಮಾಡುವಂಥ ಕೆಲಸ ಮಾಡಿದ್ದಾರೆ ನಂತರದಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಇನ್ಸ್ಪೆಕ್ಟರ್ಗಳನ್ನು ಒಳಗೊಂಡಂಥ ತಂಡಗಳು ಕಳೆದ ಸುಮಾರು ಒಂದೂವರೆ ತಿಂಗಳ ಕಾಲ ನಿರಂತರವಾಗಿ ಶ್ರಮಪಟ್ಟು ಈ ಪ್ರಕರಣವನ್ನು ಭೇದಿಸಿದ್ದಾರೆ ಈ ಒಂದು ಪ್ರೋಸೆಸ್ಸಲ್ಲಿ ಅವರು ಗೋವಾ ರಾಜ್ಯ ಸೇರಿದಂತೆ ಮಹಾರಾಷ್ಟ್ರ ಸೇರಿದಂತೆ ಸಾಕಷ್ಟು ಕಡೆ ಆರೋಪಿಗಳನ್ನು ಪತ್ತೆ ಮಾಡಿಕೊಂಡು ಓಡಾಡಿರುವಂಥದ್ದು ಹುಡುಕಿರುವಂಥದ್ದು ನಮಗೆ ಕಂಡುಬಂದಿದೆ ಈ ಒಂದು ಪ್ರಕರಣದಲ್ಲಿ ಒಟ್ಟು ಐದು ಜನ ಆರೋಪಿಗಳನ್ನು ಈ ಈವರೆಗೂ ನಾವು ಬಂಧಿಸಿದ್ದೀವಿ ಮೊದಲನೇ ಆರೋಪಿ ತಮಗೆಲ್ಲ ಗೊತ್ತಿರೋಂಗೆ ಫರ್ಹಾನ್ ಶೇಖ್ ಅಂತ ಇದನ್ನು ನಾವು ವಶಕ್ಕೆ ತೊಗೊಂಡು ಇನ್ನು ಇತರೆ ಆರೋಪಿಗಳ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತಂದು ನಮ್ಮ ಪೊಲೀಸರ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಮೇಲೆ ಗುಂಡು ಹಾರಿಸಿ ಅವನ್ನು ವಶಕ್ಕೆ ಪಡೆದಿದ್ದುಂಟು ಅದಲ್ಲದೆ ಇನ್ನೂ ನಾಲ್ಕು ಜನ ಆರೋಪಿಗಳು ಮುಖೇಶ್ ಯಾದವ್ ಅಂತ ಒಬ್ಬ ಫಾತಿಮಾ ಶೇಖ್ ಅಫ್ತಾಬ್ ಅಹಮದ್ ಶೇಖ್ ತಲದ್ ಶೇಖ್ ಸೇರಿದಂತೆ ಒಟ್ಟು ಐದು ಜನ ಒಟ್ಟು ಐದು ಜನರನ್ನು ನಾವು ಅರೆಸ್ಟ್ ಮಾಡಿದ್ವಿ ಅದರಲ್ಲಿ ಫರಾನ್ ಶೇಖು ಮುಖೇಶ್ ಯಾದವು ಅಫ್ತಾಬ್ ಶೇಖ್ ಇವರು ಮೂರು ಜನ ಇದ್ದಾರೆ ಮತ್ತು ತಲ್ಲಜ್ ಶೇಖ್ ಮತ್ತು ಫಾತಿಮಾ ಶೇಖ್ ಅನ್ನುವಂಥವ್ರು ಹೆಣ್ಮಕ್ಳಿದ್ದಾರೆ ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸು ವೈಫು ಈ ಥರ ಸಂಬಂಧಗಳಿದೆ ಮುಖ್ಯವಾಗಿ ಇವರು ಅಪರಾಧ ಆದಂಥ ಸಂದರ್ಭದಲ್ಲಿ ಏನು ಸಿಕ್ಕಿರುತ್ತೆ ಮೌಲ್ಯಯುತ ವಸ್ತುಗಳು ಅದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಹೆಣ್ಮಕ್ಳನ್ನು ಉಪಯೋಗಿಸ್ಕೊತಿದ್ರು ಅನ್ನೋಂಥದ್ದು ನಮಗೆ ತಿಳಿದು ಬಂದಿದೆ ಮತ್ತು ಈ ಫರಾನ್ ಶೇಖ್ ಮೇಲೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳು ಹಿಂದೆ ದಾಖಲಾಗಿರೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದೆ ಇತರೆ ಆರೋಪಿಗಳೇನಿದ್ದಾರೆ ಅವ್ರ ಮೇಲೆ ಕೂಡ ಸಾಕಷ್ಟು ಪ್ರಕರಣಗಳು ದಾಖಲಾಗಿದೆ ಇದರಲ್ಲಿ ಇನ್ನೂ ಒಬ್ಬ ಪ್ರಮುಖ ಆರೋಪಿ ಸೇರಿದಂತೆ ಆ ಒಂದು ಅಪರಾಧದ ಪ್ಲ್ಯಾನಿಂಗಲ್ಲಿ ಎಕ್ಸಿಕ್ಯೂಷನಲ್ಲಿ ನಂತರ ವ್ಯಾಲ್ಯೂಬಲ್ಸ್ ಡಿಸ್ಪೋಸಲಲ್ಲಿ ಭಾಗವಹಿಸಿದಂಥ ಇನ್ನೂ ಕೆಲವು ಆರೋಪಿಗಳನ್ನು ಪತ್ತೆ ಮಾಡುವಂಥದ್ದಿದೆ ಈ ಒಂದು ಪ್ರೋಸೆಸ್ಸಲ್ಲಿ ಭಾಳ ವಿಶೇಷವಾಗಿ ನಮ್ಮ ಇನ್ಸ್ಪೆಕ್ಟರ್ಗಳ ಜೊತೆಗೆ ಸಬ್ ಇನ್ಸ್ಪೆಕ್ಟರ್ಗಳಾದಂಥ ಶರಣ್ ದೇಸಾಯಿ ಅದೇ ರೀತಿ ಪುನೀತ್ ಕುಮಾರು ಆಮೇಲೆ ಮಲ್ಲಿಕಾರ್ಜುನು ಸಾತಣ್ಣನವರು ಮಂಜುನಾಥ್ ರವಿ ವಡ್ಡರು ಈಗ ಒಂದು ಐದಾರು ಜನ ಸಬ್ ಇನ್ಸ್ಪೆಕ್ಟರ್ಗಳು ಭಾಳ ಶ್ರಮಪಟ್ಟಿದ್ದಾರೆ ಮತ್ತು ಸಿಬ್ಬಂದಿಗಳು ಭಾಳಷ್ಟು ಜನ ಸಿಬ್ಬಂದಿಗಳು ಆನಂದ್ ಪೂಜಾರಿ ವಿಠಲ್ ಮಾದರ್ರು ಬಿ ಕೆ ಕೊಟ್ಬಾಗಿ ಗುರಮ್ನವರು ಆನಂದ್ ಗೊರಣ್ಣನವರು ಈಶ್ವರ್ ಮಲ್ಲಿಕಾರ್ಜುನ್ ಚಿಕ್ಕಮಠ್ ಸೇರಿದಂತೆ ಭಾಳಷ್ಟು ಶ್ರಮಪಟ್ಟಿದ್ದಾರೆ ಯಾಕೆಂದರೆ ನನಗೆ ಪರ್ಸ್ನಲಿ ಗೊತ್ತಿದೆ ಎಷ್ಟು ಇವರು ಶ್ರಮಪಟ್ಟಿದ್ದಾರೆ ಈ ಪ್ರಕರಣದಲ್ಲಿ ಅಂತಂದು ಮತ್ತು ಈ ಸಂದರ್ಭದಲ್ಲಿ ನಾನು ಮಂಗ್ ಮುಂಬೈ ಪೊಲೀಸರಿಗೆ ಕೂಡ ಧನ್ಯವಾದ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ ಯಾಕೆಂದರೆ ನಾವು ಆರೋಪಿಗಳನ್ನು ತೊಗೊಂಡು ರಿಕವರಿಗೆ ಹೋದಂಥ ಸಂದರ್ಭದಲ್ಲಿ ಮತ್ತು ಆರೋಪಿ ಪತ್ತೆ ಮಾಡೋವಂಥ ಸಂದರ್ಭದಲ್ಲಿ ಭಾಳ ಒಳ್ಳೆಯ ರೀತಿಯಲ್ಲಿ ಸಹಕರಿಸಿದ್ದಾರೆ ಅಲ್ಲಿನ ಸ್ಥಳೀಯ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಕೂಡ ನಾನು ಧನ್ಯವಾದ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ ಮತ್ತು ಈ ಸಂದರ್ಭದಲ್ಲಿ ಕಂಪ್ಲೇನೆಂಟ್ ಏನಿದ್ದಾರೆ ಅವರು ಕೂಡ ಬಹಳ ಪೇಷನ್ಸಿಂದ ಈಗ ಈ ಅಷ್ಟು ಒಂದು ಪ್ರಾಪರ್ಟಿ ಹೋದಂಥ ಸಂದರ್ಭದಲ್ಲಿ ತುಂಬ ಡೆಸ್ಪ್ರೇಟಾಗಿ ಮಾತಾಡುವಂಥದ್ದು ಪೊಲೀಸರ ಮೇಲೆ ನಮಗೆ ವಿಶ್ವಾಸ ಇಲ್ಲ ಅನ್ನುವಂಥದ್ದು ಈ ಥರದ್ದೆಲ್ಲ ಮಾತಾಡೋದು ನೋಡಿದ್ದೀವಿ ನಾವು ಆದರೆ ಈ ಪ್ರಕರಣದ ಕಂಪ್ಲೇಂಟ್ಸ್ ಏನಿದ್ದಾರೆ ಬಹಳ ಪೇಷಂಟ್ಸಿಂದ ನಿರಂತರವಾಗಿ ನಮಗೆ ಸಹಕರಿಸ್ತಾ ಬಂದಿದ್ದಾರೆ ಮತ್ತು ಇನ್ನೂ ಈ ಪ್ರಕರಣದ ಇತರೆ ಆರೋಪಿಗಳು ಮತ್ತು ಇನ್ನಷ್ಟು ರಿಕವರಿ ಆಗೋದಿದೆ ಅದು ಕೂಡ ಆದಷ್ಟು ಬೇಗ ಮಾಡ್ತೀವಿ ಅಂತ ನಾನು ಈ ಸರ್ಕಾರಕ್ಕೆ ಇಷ್ಟಪಡ್ತೀನಿ ರಿಕವರಿ ಆಗಿರುವಂಥದ್ದು ಸುಮಾರು ಏಳ್ನೂರ ಎಂಬತ್ತು ಗ್ರಾಮ್ ಬಂಗಾರದ ಬಂಗಾರ ಆಮೇಲೆ ಇಪ್ಪತ್ತ್ಮೂರು ಪಾಯಿಂಟ್ ಮೂರು ಕೆ ಜಿ ಬೆಳ್ಳಿ ಹತ್ತು ಸಾವಿರ ನಗದು ಮತ್ತು ಕಳೆತನ ಮಾಡಲಿಕ್ಕೆ ಅವ್ರು ಉಪಯೋಗಿಸಿದ ಮೊಬೈಲು ಮತ್ತು ಕಾರ್ ಎಲ್ಲ ರಿಕವರಿ ಆಗಿದೆ ಮತ್ತು ಕಾರ್ ಇಂಟ್ಯಾಕ್ಟು ಏನು ಅಫೆನ್ಸಲ್ಲಿ ಯೂಸ್ ಮಾಡಿದ್ರು ಆ ಕಾರ್ ಕೂಡ ಸಿಕ್ಕಿದೆ ಎಷ್ಟು ಹೋಗಿತ್ತು ಅನ್ನೋಂಥದ್ದು ನನಗೆ ಡೀಟೇಲ್ಸ್ ಅದೇ ಇಲ್ಲ ಇನ್ನೂ ಸ್ವಲ್ಪ ರಿಕವರಿ ಆಗದಿದೆ ಇನ್ನು ಪ್ರಮುಖ ಆರೋಪಿ ಸೇರಿದಂತೆ ಥರ ಎರಡು ಮೂರು ಜನ ಆರೋಪಿಗಳು ಕೂಡ ಇದರಲ್ಲಿ ಅರೆಸ್ಟ್ ಮಾಡೋದಿದೆ ಮತ್ತು ಪ್ರಾಪರ್ಟಿ ಅಫೆನ್ಸಸಲ್ಲಿ ಏನಾಗುತ್ತೆ ಈ ಅಫೆನ್ಸ್ ಆದ ತಕ್ಷಣ ಎಲ್ಲ ಹಂಚ್ಕೊಂಬಿಟ್ಟು ಅವ್ರ ಪಾಲಿಗೆ ಬಂದಿದ್ದನ್ನು ಮತ್ತು ಡಿಸ್ಪೋಸ್ ಆಗಿಬಿಡ್ತಾರೆ ಮತ್ತು ಹಂಚಿದ್ದನ್ನೆಲ್ಲ ಒಂದೇ ಕಡೆ ಡಿಸ್ಪೋಸ್ ಮಾಡೋಕ್ಕೂ ಆಗಲ್ಲ ತುಂಬ ಸಂದರ್ಭದಲ್ಲಿ ಅವ್ರಿಗೆ ಯಾವಾಗ ಯಾವಾಗ ಅಗತ್ಯ ಬೀಳುತ್ತೆ ಎಷ್ಟೋ ಸರಿ ದಾರಿಯಲ್ಲಿ ಓಡಾಡೋರ್ಗೂ ಮಾರಿರುವಂಥ ಉದಾಹರಣೆಗಳನ್ನ ನೋಡಿದ್ದೀವಿ ಸೊ ಇದೊಂದು ಭಾಳ ಉತ್ತಮವಾದ ಅಪರಾಧ ಪತ್ತೆ ಅಂತ ಹೇಳ್ಬೋದು ಯಾಕಂದರೆ ಭಾಳ ದೊಡ್ಡ ಮೌಲ್ಯದ ವಸ್ತುಗಳು ಹೋಗಿತ್ತು ಅಷ್ಟೇ ದೊಡ್ಡ ಮೌಲ್ಯದ ವಸ್ತುಗಳನ್ನು ರಿಕವರಿ ಮಾಡ್ಕೊಂಡಿದ್ದಾರೆ ಮತ್ತು ಭಾಳ ಬೇಗ ಯಾಕಂದರೆ ಒಂದೂವರೆ ತಿಂಗಳು ತಮಗೆಲ್ಲ ಅನ್ನಿಸ್ಬೋದು ಭಾಳ ಲಾಂಗ್ ಆಯಿತು ಅಂತಂದು ಪ್ರಾಪರ್ಟಿ ಅಫೆನ್ಸ್ ಲೆಕ್ಕಕ್ಕೆ ಒಂದೂವರೆ ತಿಂಗಳು ಭಾಳ ಕಡಿಮೆ ಟೈಮ್ ಇದೆಲ್ಲ ಸರಿ ಸುಮಾರು ಬಂಗಾರ ಮತ್ತು ಬೆಳ್ಳಿ ಬೇರೆ ಎಲ್ಲ ವಸ್ತುಗಳು ಸೇರಿ ಒಟ್ಟು ಸುಮಾರು ಒಂದು ಎಪ್ಪತ್ತು ಲಕ್ಷ ಹತ್ತತ್ರ ಆಗುತ್ತೆ ಅನ್ನೋವಂಥದ್ದು ಹೇಳ್ತಾರೆ ಎಪ್ಪತ್ತೇಳು ಲಕ್ಷ ಮೌಲ್ಯದ ವಸ್ತುಗಳನ್ನು ವಶಪಡಿಸ್ಕೊಂಡು ಓಕೆ ಸರ್ ಥ್ಯಾಂಕ್ ಯು